ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವು ಇವತ್ತು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಆ, ಒಂದು ಗ್ರಾಮಕ್ಕೆ ಇವತ್ತು ನಾವು ನಮ್ಮ ರೈತ ಮಿತ್ರ ಸ್ಟಬಲ್ ಮೂವರ್ನೊಂದಿಗೆ ಇವತ್ತು ಕೊಂಡ್ಕೊಂಡ್ರು. ನಮ್ಮ ಪ್ರೀತಿಯ ರೈತ ಬಂದರು ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ತಮ್ಮ ಹೆಸರು ಸರ್?
ರಾಮಚಂದ್ರ.
ಸರ್ ತಮ್ಮ ಹೆಸರು ಸರ್? ಸರ್ ತಮ್ಮದು ಯಾವ ಊರು ಸರ್ ಇದು?
ಇದು ಹೊರಣೆ ಬೈಲು ಅಂತ, ಇದು ಈ ಜಾಗಕ್ಕೆ ಮೇಳಿಗೆ ಅಂತ ಹೇಳ್ತಾರೆ.
ಓಕೆ, ಯಾವ ಜಿಲ್ಲೆ ಬರುತ್ತೆ ಸರ್?
ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಓಕೆ ಸರ್, ಈಗ ನೀವು ಮುಂಚೆ ಎಲ್ಲ ಯಾವ್ಯಾವ ಯಂತ್ರೋಪಕರಣಗಳಿಂದ ನೀವು ಹೊಲನ ನೀಟ್ ಮಾಡ್ಕೊಂತಾ ಇದ್ರಿ, ಈಗ ನಮ್ಮ ಸ್ಟಬಲ್ ಮೂವರ್ ತಗೊಂಡಿದ್ದ ಉದ್ದೇಶ ಆದ್ರೂ ಏನಾಗಿತ್ತು, ಇದ್ರ ಬಗ್ಗೆ ರೈತರಿಗೆ ನಿಮ್ಗೆ ಈಗೇನು ಹೊಡೆದ್ ನೋಡಿದ್ರಲ್ವಾ, ಇದ್ರ ಅನುಕೂಲ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನೀವು ನಿಮ್ಮ
ಕಳೆ ಮಿಷನ್ ಅಥವಾ ಬ್ರಷ್ ಕಟರ್ ನಾವು ಸಹಜವಾಗಿ ಉಪಯೋಗಿಸ್ತಾ ಇದ್ದಿದ್ದು.
ಹಾ
ಆ ಬ್ರಷ್ ಕಟರ್ ಅಲ್ಲಿ ಮತ್ತು ಜನರ ಮೂಲಕ ಮಾಡ್ತಾ ಇದ್ದಿದ್ದು, ಕೂಲಿ ಆಳುಗಳ ಮೂಲಕ.
ಹ್ಮ್
ಸಮಯದ ಪರಿಮಿತಿಯನ್ನ ಯೋಚನೆ ಮಾಡಿದಾಗ ಹೆಚ್ಚು ಸಮಯ ಬೇಕು ಅದಕ್ಕೆ, ಮತ್ತು ಅದರ ಕೆಲಸ ಕಡಿಮೆ. ಅಂದ್ರೆ ಒಟ್ಟು ನಮ್ಮ ಇದನ್ನು ಯೋಚನೆ ಮಾಡಿದ್ರೆ ಕಡಿಮೆ, ಹೆಚ್ಚು ಕಳೆ ಇದ್ದಾಗ ಬೇಗ ಅದು ಕೆಲಸ ಆಗ್ಬೇಕು ಅನ್ನೋ ನೆಲೆಯಲ್ಲಿ ಈ ದೊಡ್ಡ ಯಂತ್ರಕ್ಕೆ ಮತ್ತು ಬೇಗ ಆಗಬಹುದಾದ ಯಂತ್ರಕ್ಕೆ ಶಿಫ್ಟ್ ಆಗ್ಬೇಕು ಅನ್ನೋ ನೆಲೆಯಲ್ಲಿ ಯೋಚನೆ ಮಾಡಿದ್ದು.
ಆ, ಈಗ ನೀವು ಬ್ರಷ್ ಕಟರ್ಲೆಲ್ಲ ಯೂಸ್ ಮಾಡ್ತಿದ್ರಲ್ಲ ಸರ್, ಅದರ ಸಮಯ ಹೇಗಿತ್ತು? ಆ, ಈಗ ನಾವು ಈ ಸ್ಟಬಲ್ ಮೂವರ್ ಯೂಸ್ ಮಾಡಿದ್ಮೇಲೆ ಈ ಸಮಯದ್ದು ನಿಮ್ಗೆ ಟೈಮಿಂಗ್ ಸೇವ್ ಆಗುತ್ತಾ?
ಟೈಮಿಂಗ್ ಖಂಡಿತ ಸೇವ್ ಆಗುತ್ತೆ. ಸಹಜವಾಗಿ ಏನು ಅಂದ್ರೆ ಟೈಮಿಂಗ್ ಸೇವ್ ಆಗುತ್ತೆ. ಅದಕ್ಕಾಗಿ ಒಂದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಬೇಕು, ಟೈಮು ಸೇವ್ ಆಗುತ್ತೆ, ಕೆಲಸ ಸ್ವಲ್ಪ ಉಳಿತಾಯ ಮಾಡ್ಬೋದು. ಪರಿಶ್ರಮ ಬೇರೆ, ಎರಡರದ್ದು ಬೇರೆ ಬೇರೆ ರೀತಿಯದು. ಅದಕ್ಕೆ ಹಾಕ್ಬೇಕಾದ ಪರಿಶ್ರಮವೇ ಬೇರೆ, ಇದಕ್ಕೆ ಹಾಕ್ಬೇಕಾದ ಪರಿಶ್ರಮವೇ ಬೇರೆ.
ಹಾ ಹಾ ಈಗ ನೀವು ಆ, ಈಗ ನೀವೇನ್ ಕಳೆ ಮೆಷಿನ್ ಅದು ಬ್ರಷ್ ಕಟರ್ ಅಂತ ಏನ್ ನೀವು ಯೂಸ್ ಮಾಡಿದ್ದೀರಿ, ಅದ್ರಲ್ಲಿ ಅಂದಾಗ ನೀವು ಸಣ್ಣ ಸಣ್ಣ ಕಳೆ ಇದ್ದಾಗ ನೀವು ಅದನ್ನ ಮೂವ್ ಮಾಡ್ತಾ ಇದ್ರಿ. ಈಗ ಇದ್ರಲ್ಲಿ ನಿಮ್ಗೆ ದೊಡ್ಡ ದೊಡ್ಡ ಕಳೆನೂ ಹೋಗುತ್ತೆ ಅನ್ಸುತ್ತಾ?
ಹೋಗ್ಬೋದು, ಹೋಗ್ತಾ ಇದೆ ಅಂತ ಅನಿಸುತ್ತೆ.
ಹ್ಮ್
ಆಮ್, ಸಹಜವಾಗಿ ಮಲೆನಾಡು ಅಂದಾಗ ಒಂದಷ್ಟು ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಯಲು ಪ್ರದೇಶಕ್ಕೂ ಮತ್ತು ಮಲೆನಾಡಿಗೂ ನಡುವೆ ಇದ್ದೇ ಇದೆ.
ಹ್ಮ್ ಹ್ಮ್
ಆದ್ರೆ ಹೊಂಡ ಅಥವಾ ಇದನ್ನ ತುಂಬಾ ಎತ್ತರ ತಗ್ಗು ಜಾಗಗಳನ್ನು ಹೊರತಾಗಿ ಇದನ್ನು ಉಪಯೋಗಿಸ್ಲಿಕ್ಕೆ ಸುಲಭ ಆಗಬಹುದು ಅನ್ನೋದು ನಮ್ಮ ಅನುಭವಕ್ಕೆ ಬಂದಿರುವಂತದ್ದು.
ಹ್ಮ್ ಹ್ಮ್ ಅಂದ್ರೆ ಈಗ ಏನು ಈಗ ಸಮತಟ್ಟಾದ ನೆಲಗಳಲ್ಲಿ ನೀವು ಸಾಧಾರಣವಾಗಿ ಇದನ್ನ ನಡ್ಸ್ಕೊಳ್ಬಹುದು.
ಸಮತಟ್ಟಾದ ನೆಲಗಳಲ್ಲಿ ತುಂಬಾ ಚೆನ್ನಾಗಿ ನಡೆಸ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್
ಸ್ವಲ್ಪ ಆ, ಅಗಲವಾದ ಅಂದ್ರೆ ಆ, ಚೆನ್ನಾಗಿದ್ದಂತ ಜಾಗದಲ್ಲಿ ಸುಲಭ.
ಹ್ಮ್ ಹ್ಮ್
ಸಂಧಿ ಸಂಧಿ ಅಂತ ಅಂದಾಗ ಆ ತರದ ಭಾಗಗಳಿಗೆ ಬ್ರಷ್ ಕಟರ್ ಅನ್ನ ಉಪಯೋಗಿಸಿ ಫಿನಿಶಿಂಗ್ ಮಾಡ್ಲಿಕ್ಕೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಅನ್ಸುತ್ತೆ.
ಹ್ಮ್ ಓಕೆ ಸರ್, ಈಗ ನೀವು ಹೇಳಿದ ಮಾತಿನ ಪ್ರಕಾರ ನಮ್ಗೆ ಈಗ ಈ ನಿಮ್ಮ ಮಲೆನಾಡು ಭಾಗದಲ್ಲಿ ಈಗ ಮಾಮೂಲಿ ಈಗ ಸಾಧಾರಣವಾಗಿ ನೀವು ಟ್ರಂಚಿಂಗ್ ಗಳನ್ನ ಓಡಿಸ್ತೀರಾ, ಆ ಟ್ರಂಚಿಂಗ್ ಏರಿಯಾಗಳಲ್ಲಿ ಈ ಮಷಿನ್ ನ ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ರೈತರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀರಾ?
ಟ್ರೆಂಚಿಂಗ್ ನ ಅಕ್ಕಪಕ್ಕ ಲೆವೆಲ್ ಇದ್ದರೆ
ಹ್ಮ್
ಅಂದ್ರೆ ಡೌನ್ ಇಲ್ಲದೆ ಟ್ರೆಂಚಿಂಗ್ ಅಕ್ಕಪಕ್ಕ ಲೆವೆಲ್ಲೇ ಇದ್ರೆ, ತುಂಬಾ ಡೌನ್ ಇಲ್ಲದೆ ಇದ್ರೆ, ಸ್ವಲ್ಪ ಡೌನ್ ಇದ್ರೆ ಹೋಗುತ್ತೆ. ತುಂಬಾ ಡೌನ್ ಇದ್ರೆ ಆ ಡೌನ್ ಭಾಗ ಹೊರತಾಗಿ ಉಳಿದಿದ್ದು ಎಲ್ಲೆಲ್ಲಿ ಎರಡಡಿಯ ವ್ಯಾಪ್ತಿ ಇರೋದ್ರಿಂದ ಇದು ಎರಡಡಿಯ ಲೆವೆಲ್ ಎಲ್ಲೆಲ್ಲಿ ಇದ್ದಾಗ ಹೋಗಿ ಉಪಯೋಗಿಸಬಹುದು. ತಿರುಗಿಸುವಂತ ಸಾಮರ್ಥ್ಯ ಎಲ್ಲ ಇದ್ದಾಗ ಸುಲಭವಾಗಿ ತಿರುಗಿಸ್ಲಿಕ್ಕೆ ಅವಕಾಶ ಅಂತೂ ಇದ್ದೇ ಇದೆ. ಹ್ಮ್, ಅದನ್ನ ಇಟ್ಕೊಂಡು ಗರಿಷ್ಠ ಭಾಗಗಳನ್ನು ಹೊಡಿಲಿಕ್ಕೆ ಅವಕಾಶ ಆಗುತ್ತೆ ಅಂತ. ನೂರಕ್ಕೆ ನೂರು ಅಂತ ಹೇಳಲಿಕ್ಕೆ ಬರ್ದಿದ್ರು ಗರಿಷ್ಠ ಜಾಗಗಳಲ್ಲಿ ಇದನ್ನ ಉಪಯೋಗಿಸಬಹುದು. ಸಮಯದ ಉಳಿತಾಯ ಎರಡನ್ನೂ ಉಪಯೋಗಿಸ್ಕೊಂಡು ಸಮಯದ ಉಳಿತಾಯವನ್ನು ಮಾಡಬಹುದು ಅಂತ ಅನ್ಸುತ್ತೆ.
ಅಂದ್ರೆ
ನಮಸ್ತೆ, ಇದು ನಾವು ತಗೊಂಡಿರೋದು ಎರಡು ಅಡಿ, ಇದು ಒಂದೂವರೆ ಅಡಿದು ಬರುತ್ತೆ ನಿಮ್ದು. ಅಂದ್ರೆ ಆ ಕಮ್ಮಿ ಕಪ್ಪಿಗೂ ಮತ್ತೆ ಮರಕ್ಕೂ ಮಧ್ಯದಲ್ಲಿ ಕಮ್ಮಿ ಜಾಗ ಇದ್ರು, ಒಂದೂವರೆ ಅಡಿ ಜಾಗ ಇದ್ರು ಇನ್ನೊಂದು ಮಿಷಿನ್ ಹೊಡಿಬೋದು. ಇದ್ರಲ್ಲೂ ನಾನ್ ಮಾವ ಹೇಳ್ದಂಗೆ ಎರಡು ಅಡಿ ಜಾಗ ಇದ್ರು ಸಮತಟ್ಟಾಗಿದ್ರು ಹೋಗೋಕೆ ತೊಂದರೆ ಇಲ್ಲ ಇದರಲ್ಲಿ ಅಂತ.
ನಮ್ಗೆ ಆ, ನಮ್ಮ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಗೆ ಅಶೋಕ್ ಅವರು ಬಂದು ಸುಮಾರು ಎರಡು ಮೂರು ಸರಿ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಬಂದು, ಆ, ಮತ್ತೆ ವಾಪಸ್ ಹೋಗಿ ಮತ್ತೆ ಬಂದು ಮೂರನೇ ಸರಿ ಅವರು ನಮ್ಗೆ ಮೀಟ್ ಆಗಿ ಆ, ಇವತ್ತು ಯಂತ್ರೋಪಕರಣಗಳನ್ನ ನಮ್ದು ಸ್ಟಬಲ್ ಮೂವರ್ನ ಕೊಂಡ್ಕೊಂಡ್ರು. ಆ, ಈಗ ಅವರು ಕೂಡ ನಮ್ಮ ಸ್ಟಬಲ್ ಮೂವರ್ನ ರನ್ ಮಾಡಿ ನೋಡಿದ್ದಾರೆ. ಈ ಅವರು ಬೆಂಗಳೂರು ಅಂತ ಗ್ರಾಮದ ಆ, ನಗರದಲ್ಲಿ I T ಉದ್ಯಮಿ ಆಗಿದ್ದು, ಆ, ಈ ಆ, ಮಲೆನಾಡು ಅಂದ್ರೆ ಈ ಸಮಯ ಸಿಕ್ಕಾಗೆಲ್ಲ ಅವರು ತಮ್ಮ ಗ್ರಾಮಕ್ಕೆ ಬಂದು ಈ ತೋಟದಲ್ಲಿ ಅವರು ಕೆಲಸನ ನಿರ್ವಹಿಸ್ತಾರೆ. ಆ ಅವ್ರಿಗೆ ಈಗ ಯಾವ ರೀತಿ ಅನ್ಸುತ್ತೆ? ಈಗ ರೈತರು ಮಾತು ಒಂದಾಯ್ತು ಅಂದ್ರೆ ಈಗ ಅವರು ಅಫಿಷಿಯಲಿ ಆಗು ಪ್ಲಸ್ ರೈತ ಆ, ಒಂದು ಎರಡು ಬಾಂಡಿಂಗ್ ನಲ್ಲಿ ಅವ್ರಿಗೆ ಯಾವ ರೀತಿ ಅನ್ಸ್ತು ಅಂತೇಳಿ ಅವ್ರ ಹತ್ರ ನಾ ಮಾತಾಡ್ಸೋಣ. ಅಶೋಕ್ ಅವರೇ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಗೆ ಇದು ಯಂತ್ರೋಪಕರಣ ಬಗ್ಗೆ ನಿಮ್ಗೆ ಏನಂತ ಅನ್ಸಿಕೆ?
ಇಲ್ಲ, ಇದ್ರದ್ದು ಉಪಯೋಗ ಅಂತೂ ಇದೆ ಅಂತ ಅನಿಸ್ತಾ ಇದೆ.
ಹ್ಮ್.
ಆದ್ರೆ ಮಲೆನಾಡು ಭಾಗಕ್ಕೆ ಸ್ವಲ್ಪ ಉಬ್ಬು ತಗ್ಗು ಇರುವಂತ ಜಾಗ ಆದ್ರಿಂದ ಆ, ಸ್ವಲ್ಪ ಅದು ನೋಡ್ಕೊಂಡು ಹೊಡಿಬೇಕಾಗತ್ತೆ.
ಹ್ಮ್. ಹ್ಮ್.
ಕಲ್ಲು ಗಿಲ್ಲು ಅಡ್ಡ ಬಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಮ್ ಹ್ಮ್.
ಅದು ಬಿಟ್ಟು ಸಮತಟ್ಟ ಜಾಗ ಇದ್ರೆ ಆ, ನಾವು ಬ್ರಷ್ ಕಟರ್ಗಿಂತ ಇದರಲ್ಲಿ ಬೇಗ ಕೆಲಸ ಮಾಡ್ಕೊಬಹುದು ಅಂತ ಅನಿಸ್ತಿದೆ.
ಆ, ಈ ಈ ರೀತಿ ಝೀರೋ ಕಲ್ಟಿವೇಶನ್ ಮಾಡ್ತಾರೆ ಅನ್ನೋ ರೈತರುಗಳಿಗೆ ನಿಮ್ಮ ಅನಿಸಿಕೆಯಲ್ಲಿ?
ಝೀರೋ ಕಲ್ಟಿವೇಶನ್ ಎಲ್ಲಾ ಕಡೆ ಇರುವಂತದ್ದು ಒಂಥರ ಟ್ರೆಂಡಿಂಗ್ ಇದು.
ಹಾ
ಆ, ಅಂಥದ್ದಕ್ಕೆ ಇದು ಉಪಯೋಗ ಆಗ್ತಾ ಇದೆ.
ಹಾ.
ಪೂರ್ತಿ ಬುಡ್ದೋರಿಗೆ ಹೋಗದೆ ಇದ್ರು ತಕ್ಕ ಮಟ್ಟಿಗಂತೂ ಕ್ಲೀನ್ ಆಗ್ತಾ ಇದೆ.
ಹ್ಮ್.
ನಮ್ಗೆ ಅದರಿಂದ ಒಳ್ಳೇದೇ ಆಗುತ್ತೆ ಅಂತ ಅನ್ಸುತ್ತೆ. ಬ್ರಷ್ ಕಟರ್ ಅಲ್ಲಿ ಹೊಡಿಯೋದಕ್ಕೆ ಜಾಸ್ತಿ ಸಮಯ ತಗೊಂತಾ ಇತ್ತು, ಇದ್ರಲ್ಲಿ ಸ್ವಲ್ಪ ಕಡಿಮೆ ಸಮಯಕ್ಕೇನೆ ಮುಗಿಸ್ಬೋದು ಅನಿಸ್ತಾ ಇದೆ.
ಸರ್, ಈ ರೀತಿ ನೀವು ಮಲ್ಚಿಂಗ್ ಮಾಡ್ಕೊಳೋದ್ರಿಂದ, ಈಗ ನೀವು ಕಳೆಯನ್ನೇ ನೀವು ಮಲ್ಚಿಂಗ್ ತರ ಯೂಸ್ ಮಾಡ್ಕೊಳೋದ್ರಿಂದ ಆ, ಈ ತೇವಾಂಶನ ಎಷ್ಟು ದಿನಗಳ ಮಟ್ಟಿಗೆ ನೀವು ಇದ್ ಮಾಡ್
ಹೆಚ್ಚಿನ ದಿನ ತಡೆದು ಹಿಡಿಬೋದು ಅನಿಸ್ತಾ ಇದೆ. ಎಸ್ಪೆಷಲಿ ಬೇಸಿಗೆ ಅಂತ ಟೈಮ್ನಲ್ಲಿ ಆ ಹೆಚ್ಚಿನ ದಿನ ತೇವಾಂಶ ತಡೆದು ಹೇಳುತ್ತೆ.
ಹ್ಮ್.
ಯಾಕೆಂದ್ರೆ ಇದು ಹುಲ್ಲು ಕಟ್ ಮಾಡಿದ್ದು ಹೊದಿಕೆ ತರ ಇರುತ್ತೆ,
ಆ, ರೈತರಿಗೆ ರೈ- ರೈತರಿಗೆ ಈ ರೀತಿ ಮಾಡ್ಕೊಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಅನ್ಸುತ್ತೆ.
ಆಗುತ್ತೆ. ನೀರಿನ ಪ್ರಾಬ್ಲಮ್ ಇರುವಂತ ಜಾಗಗಳಲ್ಲಂತೂ ತುಂಬಾ ಉಪಕಾರ ಆಗುತ್ತೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಇದು ಮಲ್ಚಿಂಗ್ ಆಗಿ ಕೂತ್ಕೊಳ್ಳುತ್ತೆ. ಇದು ಹುಲ್ಲು ಕಟ್ ಮಾಡಿದ್ದು ಅಥವಾ ಏನೇ ಗಿಡ ಕಟ್ ಮಾಡಿದ್ದು ಅಲ್ಲೇ ಹೊದಿಕೆ ತರ ಇರುತ್ತೆ. ಹಂಗಾಗಿ ಕೆಳಗಡೆ ತೇವಾಂಶ ಹಿಡಿದಿಡುತ್ತೆ, ಜೊತೆಗೆ ಜೀವಾಣುಗಳು ವೃದ್ಧಿ ಆಗೋಕ್ಕೂ ಸಹಾಯ ಮಾಡುತ್ತೆ ಅಂತ ಅನಿಸ್ತದೆ.
ರೈತ ಬಂದವ್ರೆ, ಇವತ್ತು ನಾವು ಏನು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ಇವತ್ತು ನಾವು ನಡೆಸಂತ ಪ್ರಾತ್ಯಕ್ಷಿಕೆ ಯಶಸ್ವಿಗೊಳಿಸಿದ್ದಾರೆ.
ಆ, ರೈತ ಬಾಂಧವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತೀವಿ. ಆ ರೈತ ಬಾಂಧವ್ರೆ, ಇವಾಗ ಏನು ನೀವೆಲ್ಲ ಈ KiranSampurnaKrushi ಯೂಟ್ಯೂಬ್ ಚಾನೆಲ್ ಮುಖಾಂತರ ನೀವೇನು ವೀಕ್ಷಣೆ ಮಾಡಿ ಆ, ನೀವು ನಮ್ಮ ಸ್ಟಬಲ್ ಮೂವರ್ನ ಏನ್ ಕೊಂಡ್ಕೊಂತಾ ಇದೀರಿ, ಆ, ನಿಮ್ಮ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕೆ- ಆ, ರೈತ ಮಿತ್ರ ಆ, ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ನೇರವಾಗಿ ನೀವು ಬಂದ್ಬಿಟ್ಟು ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ಆಗಿರ್ಬೋದು, ಅಥವಾ ಇಲ್ಲಿ ಏನ್ ನಿಮ್ಗೆ ಕೆಳಗಡೆ ಏನ್ ಕಾಣ್ತಾ ಇದೆ ಮೊಬೈಲ್ ನಂಬರು, ಈ ನಂಬರ್ಗೆ ನೀವು ಕಾಲ್ ಮಾಡೋದ್ರ ಮುಖಾಂತರ ನಿಮ್ಗೆ ಹೆಚ್ಚಿನ ಮಾಹಿತಿಗಳನ್ನ ಕಲೆ ಹಾಕಿ ನೀವು ಇನ್ನೂ ಆ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿದು ಆ, ನೀವು ಯಂತ್ರೋಪಕರಣಗಳನ್ನ ಖರೀದಿಸಲು ಇಷ್ಟಪಟ್ಟಲ್ಲಿ ನೀವು ನೇರವಾಗಿ ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ರ- ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯನ್ನ ನೀವು ಸಂಪರ್ಕಿಸಿ ನೀವು ಕೊಂಡ್ಕೊಳ್ಬೋದಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.